ಸಮಸ್ಯೆಗಳಿವೆ, ಆದ್ರೆ ಅವುಗಳ ನಿವಾರಣೆಯ ಉಪಾಯವೇ ಎಷ್ಟೋ ಜನರಿಗೆ ಗೊತ್ತಿಲ್ಲ. ನೀನ್ ಇನ್ನೊಬ್ಬರ ಬಗ್ಗೆ ಹೆಚ್ಚು ಮಾತನಾಡೋದನ್ನ ಬಿಟ್ಬಿಡು. ಇದರ ಬದಲಾಗಿ ಇನ್ನೊಬ್ಬರ ಜೊತೆ ಒಳ್ಳೆಯ ಮಾತುಗಳನ್ನಾಡು. ಆಗ ನೋಡು, ನಿನ್ನ ಎಲ್ಲ ಸಮಸ್ಯೆಗಳು ಕೂಡ ಮಾಯವಾಗುತ್ತೆ. My dear friend, ದೇವಸ್ಥಾನಕ್ಕೆ ಹೋದವರಿಗೆಲ್ಲ ದೇವರು ಒಳ್ಳೆಯದನ್ನೇ ಮಾಡೋ ಹಾಗಿದ್ರೆ ಅಲ್ಲೇ ಹೊರಗಿರೋ ಭಿಕ್ಷುಕರಿಗೆ ಯಾಕೆ ಒಳ್ಳೇದಾಗಲ್ಲ ಅನ್ನೋ ಕೆಲವರ ಪ್ರಶ್ನೆಗೆ ಉತ್ತರ, ಅವರು ಮನುಷ್ಯರ ಹತ್ರ ಕೇಳ್ತಾರೆ, ದೇವ್ರ ಹತ್ರ ಅಲ್ಲ. ನಿನ್ನ ಕನಸು, ಆಸೆ, ಗುರಿಗಳನ್ನ ಸ್ವಚ್ಛ ಮನಸ್ಸಿನಿಂದ ದೇವ್ರ ಹತ್ರ ಕೇಳ್ಕೊ ಹಾಗೂ ಮುಂದೆ ಸಾಗು. ನಿನ್ನ ದಾರಿಯಲ್ಲಿ ಅಡ್ಡ ಬರುವ ನಾಯಿಗಳಿಗೆ ತಲೆ ಕೆಡಿಸ್ಕೋಬೇಡ. ಬಂದಂತೆ ಬದುಕನ್ನ ಸ್ವೀಕರಿಸು. ಬದುಕು ಆನಂದಮಯವಾಗತ್ತೆ. ಕಷ್ಟದಲ್ಲೂ ನಗುತ್ತಿರುವುದನ್ನ ಕಂಡು ಬದುಕೇ ನಿನಗೆ ತಲೆಬಾಗತ್ತೆ. ನಿನ್ನ ಸ್ವಂತ ಹಲ್ಲು ನಿನ್ನ ನಾಲಿಗೆಯನ್ನ ಕೆಲವೊಮ್ಮೆ ಕಚ್ಚುವಾಗ ನಿನ್ನನ್ನ ನಂಬಿದವರೇ ನಿನ್ನ ಬೆನ್ನಿಗೆ ಚೂರಿ ಹಾಕೋದೇನು ಹೊಸದಲ್ಲ. ಎಲ್ಲವನ್ನ, ಎಲ್ಲರನ್ನ ಶಾಶ್ವತವಾಗಿ ನಿನ್ನ ತಲೆಯಿಂದ ತೆಗೆದಾಕ್ಬಿಡು. My dear friend, ಈ ಪ್ರಪಂಚದಲ್ಲಿ ಎಷ್ಟೋ ಜನ ಸತ್ತು ಬದುಕ್ತಾ ಇದ್ದಾರೆ. ಹಾಗೆ ಇನ್ನಷ್ಟು ಕೆಲವು ಜನ ಬದುಕಿದ್ದು ಸತ್ತಿದ್ದಾರೆ. ನೀನು ಮೊದಲನೆಯವ್ರ ಲಿಸ್ಟ್ನಲ್ಲಿ ಇರ್ಬೇಕು. ನೀನಿನ್ನು ಸತ್ತಿಲ್ಲ ಗೆಳೆಯ, ಸೋತಿದ್ಯಾ ಅಷ್ಟೇ. ನಿನ್ನ ಒಳ್ಳೆಯ ದಿನಗಳು ಮುಂದೆ ಕಾದಿವೆ. ಒಂದ್ ವಿಷಯ ಹೇಳ್ತೀನಿ ಕೇಳು, ಯಾವತ್ತೂ ಅದನ್ನು ನೆನಪಲ್ಲಿಟ್ಕೋ. ನೀನೇ ನಿರ್ಮಿಸಿ, ನೀನೇ ನಿರ್ದೇಶಿಸಿ, ನೀನೇ ನಡೆಸಿ, ನೀನೇ ನೋಡುವ ನಿನಗೆ ಅರ್ಥವಾಗದ ಕಪ್ಪು ಬಿಳುಪಿನ ಚಿತ್ರವೇ ನಿನ್ನ ಬದುಕು. ಈ ಬದುಕಿನಲ್ಲಿ ನೀನು ಇನ್ನೊಬ್ಬರ ಮೇಲೆ ಯಾವತ್ತೂ ಅವಲಂಬನೆಯಾಗದೆ ನಿನ್ನ ಕಠಿಣ ಪರಿಶ್ರಮದ ಮೇಲೆ ನಂಬಿಕೆಯನ್ನಿಟ್ಕೋ. ಅರ್ಥವೇ ಇಲ್ಲದ ಈ ಜೀವನದಲ್ಲಿ ಅರ್ಥವಾಗಿಯೇ ಉಳಿದ್ಬಿಡು. ಆಗ ಮಾತ್ರ ನೀನು ಇನ್ನೊಬ್ಬರಿಗೆ ಮಾದರಿಯಾಗಲು ಸಾಧ್ಯ. ಇತರರು ಬಯಸಿದಂತೆ ಆಗ್ಬೇಡ ಗೆಳೆಯ. ನಿನ್ನ ವ್ಯಕ್ತಿತ್ವ ನಿನ್ನ ಆಸ್ತಿ ಅನ್ನೋದನ್ನ ಯಾವತ್ತೂ ಮರಿಬೇಡ. ಇರುವೆ ನಿನ್ನ ಕಾಲಿಗೆ ಕಚ್ಚಿತೆಂದು ನೀನು ಅದರ ಕಾಲಿಗೆ ಕಚ್ಚಲು ಸಾಧ್ಯವಿಲ್ಲ. ಹಾಗಾಗಿ ಜೀವನದಲ್ಲಿ ಯಾರನ್ನು ಕಡಿಮೆ ಎಂದು ಭಾವಿಸಬೇಡ. ಹಿರಿಯರು ಒಂದು ಮಾತನ್ನು ಹೇಳ್ತಾರೆ, ಮಲಗೆ ಇದ್ರೆ ಸಾವು, ಕುಳಿತೇ ಇದ್ರೆ ರೋಗ, ನಿಂತೆ ಇದ್ರೆ ಶಿಕ್ಷೆ, ನಡೀತಾ ಇದ್ರೇನೆ ಬದುಕು. ಜೀವನದಲ್ಲಿ ಯಾವತ್ತೂ ನಡೀತಾನೆ ಇರಬೇಕು. ಆಗ ಮಾತ್ರ ನೀನು ಗೆಲುವಿನ ದಡ ಸೇರ್ತೀಯ. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು, ನೀನ್ ನಡೆಯೋ ದಾರಿಯಲ್ಲಿ ನಿಯತ್ತಿದ್ರೆ ತಡೆಯೋ ತಾಕತ್ತು ಯಾವನಿಗೂ ಇರಲ್ಲ. ಇಂತಹ ಮತ್ತೊಂದು ಒಳ್ಳೆ ಕಂಟೆಂಟ್ ತಗೊಂಡು ನಾಳೆ ಬರ್ತೀನಿ. ಚಾನಲ್ ಒಂದ್ ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.